ಬಾಕ್ಸ್ ಆಫೀಸ್ ಸುಲ್ತಾನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಶಾಕ್ ಮೇಲೆ shock. Box office Sultan challenging star Darshan ತೂಗುದೀಪ್ಗೆ shock ಮೇಲೆ ಶಾಕ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆಯ ಬಳಿಕ ಸಂಕಷ್ಟಗಳ ಮೇಲೆ ಸಂಕಷ್ಟ ಅನುಭವಿಸುತ್ತಿರುವ ದರ್ಶನ್ ತೂಗುದೀಪರಿಗೆ ಪೊಲೀಸರು ಬಿಡುವಂತೆ ಕಾಣಿಸ್ತಿಲ್ಲ. ಹೌದು, ಸ್ಯಾಂಡಲ್ವುಡ್ ನಟ ದರ್ಶನ್ ಅವರಿಗೆ ಬಿಗ್ ಶಾಕ್ ಆಗಿದ್ದು, ಗನ್ ಲೈಸೆನ್ಸ್ ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡಲಾಗಿದೆ. ಗನ್ ಲೈಸೆನ್ಸ್ ಉಳಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಿಲ್ಲ. ರೇಣುಕಾಸ್ವಾಮಿ ಹತ್ಯೆ ಕೇಸ್ ಮುಗಿಯುವವರೆಗೆ ಗನ್ ಇದ್ದರೂ ಬಳಸುವಂತಿಲ್ಲ. ಇಲ್ಲದಿದ್ದರೆ ಕೂಡಲೇ ಗನ್ ಅನ್ನು ಪೊಲೀಸ್ ಠಾಣೆಗೆ ಒಪ್ಪಿಸುವಂತೆ ಸೂಚನೆ ಕೊಡಲಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಂಬಂಧ ಆಪರೇಷನ್ಗೆ ಜಾಮೀನು ಪಡೆದಿದ್ದ ದರ್ಶನ್ ತೂಗುದೀಪ್ ಅವರಿಗೆ ಹೈಕೋರ್ಟ್ ಮಧ್ಯಂತರ ಆದೇಶ ನೀಡಿ ನಾರ್ಮಲ್ ಜಾಮೀನು ಮಂಜೂರು ಮಾಡಿತ್ತು. ಇದೀಗ ಆರ್ಆರ್ ನಗರ್ ಪೊಲೀಸರು ಕೂಡಲೇ ಗನ್ ಸರೆಂಡರ್ ಮಾಡುವಂತೆ ದರ್ಶನ್ ತೂಗುದೀಪ್ ಅವರಿಗೆ ಸೂಚನೆ ನೀಡಲಾಗಿತ್ತು. ಇದಕ್ಕೆ ದರ್ಶನ್ ತೂಗುದೀಪ್ ಅವರು, ನನಗೆ ಗನ್ ಬೇಕೇ ಬೇಕು, ನಾನು ಸೆಲೆಬ್ರಿಟಿ ಆಗಿದ್ದು ಹೋದ ಕಡೆ ಬಂದ ಕಡೆ ಜನರು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸ್ತಾರೆ, ಹಾಗಾಗಿ ನನಗೆ ಗನ್ ಅವಶ್ಯಕತೆ ಇದೆ ಎಂದು ಪ್ರತಿಪಾದಿಸಿದ್ದರು. ಆದರೆ ಇದಕ್ಕೆ ಯಾವುದೇ ಕಿಮ್ಮತ್ತನ್ನು ಪೊಲೀಸರು ಕೊಟ್ಟಿಲ್ಲ. ನಗರ ಪೊಲೀಸ್ ಇಲಾಖೆ ಆಡಳಿತ ವಿಭಾಗ ಡಿಸಿಪಿಯಿಂದ ಆರ್ಆರ್ ನಗರ ಪೊಲೀಸರಿಗೆ ಸೂಚನೆ ನೀಡಲಾಗಿದೆ. ಎರಡು ಗನ್ ಬಳಸುತ್ತಿದ್ದ ದರ್ಶನ್ ತೂಗುದೀಪ್ ಈಗ ಅನಿವಾರ್ಯವಾಗಿ ಪೊಲೀಸ್ ಠಾಣೆಗೆ ಒಪ್ಪಿಸಲೇಬೇಕಾಗಿದೆ.